ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತಾಯಿಯಂತಿರುವ ಮಮತಾಮಯಿ ಮಾತೃಭೂಮಿಗೆ ನನ್ನ ಸಾಷ್ಟಾಂಗ ನಮನಗಳು ಪ್ರಯಾ ಹಿಂದು ಭೂಮಿ ಸುಖ ವರ್ಧಿತೋ ಹಿಂದುಗಳ ಈ ಮಹಾನ್ ಭೂಮಿಯಲ್ಲಿ ಸಂಸ್ಕಾರದ ಸಿಂಚನದೊಂದಿಗೆ ನನಗೆ ಸುಖದ ಜೊತೆಗೆ ವ್ಯಕ್ತಿತ್ವವನ್ನೂ ನೀಡಿದೆ ಮಹಾಮಂಗಲೇ ಪುಣ್ಯ ಭೂಮಿ ನನ್ನ ನಿಸ್ವಾರ್ಥ ಭಾವದ ಎಲ್ಲ ಕಾರ್ಯವೂ ಈ ಪಾವನ ಭೂಮಿಗೆ ಸಮರ್ಪಿತ ಪತತ್ವೇಷ ನಮಸ್ತೆ ನಮಸ್ತೆ ನನ್ನ ನಶ್ವರ ಶರೀರದ ಸಮರ್ಪಣೆ ಹಾಗೆಯೇ ನಿನಗೆ ಅನಂತ ಅನಂತ ನಮಸ್ಕಾರಗಳು ಪ್ರಭೋ ಶಕ್ತಿ ಮನ್ ರಾಷ್ಟ್ರಾಂಗ ರಾಷ್ಟ್ರಾಂಗಭೂತ ಹೇ ಪ್ರಭು ನಾವು ಹಿಂದೂ ರಾಷ್ಟ್ರದ ಅಭಿನ್ನ ಅಂಗವಾಗಿರುವುದಕ್ಕೆ ಋಣಿಯಾಗಿದ್ದೇವೆ ನಮಾಮೋ ವಯಂ ಈ ಕಾರಣಕ್ಕಾಗಿ ನಾವು ಧನ್ಯರಾಗಿದ್ದೇವೆ ನಿನಗೆ ಕೋಟಿ ಕೋಟಿ ಪ್ರಣಾಮಗಳು ಬದ್ಧ ಕಟೀಯಂ ಭಾರತದ ಉತ್ಥಾನವೇ ಧರ್ಮ ಸ್ಥಾಪನೆ ಮಾಡುವುದು ಈ ಕಾರ್ಯಕ್ಕಾಗಿ ನಾವು ಕಟಿಬದ್ಧರಾಗಿ ನಿಂತಿದ್ದೇವೆ ಶುಭಾಮಶಿಷೇಹಿತ ಪೂರ್ತಯೇ ಈ ಕಾರ್ಯ ಪ್ರಾಪ್ತಿಗಾಗಿ ನಮಗೆ ಶುಭ ಆಶೀರ್ವಾದವನ್ನು ನೀಡು ವಿಶ್ವಸ್ಯ ದೇಹಿ ಶಕ್ತಿಂ ನಮಗೆ ವಿಶ್ವವ್ಯಾಪಿ ಅಜೇಯವಾಗಿರುವ ಅದಮ್ಯ ಶಕ್ತಿಯನ್ನು ನೀಡು ಸುಶೀಲಂ ಈ ಜಗತ್ತು ನಥ ಮಸ್ತಕವಾಗುವಂತ ಶೀಲ ಚಾರಿತ್ರ್ಯವನ್ನು ಕರುಣಿಸುವುದು ಮಾರ್ಗಂ ನಮಗೆ ಇದು ಅತ್ಯಂತ ಕಠಿಣವಾದ ಮಾರ್ಗ ಎಂದು ಗೊತ್ತಿದೆ ಸ್ವಯಂ ಸ್ವೀಕೃತ ಸುಗಮ ಕಾರಯೇ ಆದರೆ ಈ ಮಾರ್ಗವನ್ನು ನಾವು ಸ್ವಯಂ ಬುದ್ಧಿಪೂರ್ವಕವಾಗಿಯೇ ಸ್ವೀಕರಿಸಿದ್ದೇವೆ ಸಮತ್ಕರ್ಷ ನಿಶ್ರೇ ಆಧ್ಯಾತ್ಮಿಕತೆಯೊಂದಿಗೆ ಭೌತಿಕ ವಿಕಾಸದ ಸಾರ್ಥಕತೆಯೇ ನಮ್ಮ ಲಕ್ಷ್ಯ ಪರಂ ಸಾಧನವ್ರತ ಸಾಧಿಸಲು ಏಕಮಾತ್ರ ಕಠಿಣವಾದ ಸಾಧನವೇ ಸಾಧನವೇವ್ರತವಾಗಿದೆ ಈ ಅಕ್ಷಯವಾದ ಧ್ಯೇಯನಿಷ್ಠೆ ನಮ್ಮ ಹೃದಯದಲ್ಲಿ ಸದಾ ಜಾಗೃತವಾಗಿರಲಿ ಹೃದಂತ ಪ್ರಜಾಗ್ರಾನಿಷ ಈ ಕಾರ್ಯಕ್ಕಾಗಿ ಧ್ಯೇಯನಿಷ್ಠೆಯ ಸ್ಫುರಣ ಸದಾ ಆಗುತ್ತಿರಲಿ ಜನ ಸಂಹತಾ ಕಾರ್ಯಶ ಏಕತೆಯ ಜೊತೆ ನಿರ್ಮಿತವಾಗಿರುವ ನಮ್ಮ ಸಂಘಟಿತ ಕಾರ್ಯಶಕ್ತಿಯಲ್ಲಿ ವಿಜಯವೇ ತುಂಬಿರಲಿ ವಿಧಾಯ ಧರ್ಮ ಸಂರಕ್ಷಣ ಈ ಶಕ್ತಿಯು ಧರ್ಮದ ರಕ್ಷಣೆಯನ್ನು ಮಾಡುತ್ತಾ ಸದಾ ಮುಂದುವರಿಯುತ್ತಿರಲಿ ವೈಭವೇ ತನ್ ರಾಷ್ಟ್ರ ನಮ್ಮ ರಾಷ್ಟ್ರವನ್ನು ಪರಮ ವೈಭವಕ್ಕೆ ಕೊಂಡೊಯ್ಯಲು ನಾವು ಸದಾ ಕಾರ್ಯ ಕಾರ್ಯತತ್ಪರರಾಗಿದ್ದೇವೆ ಸಮರ್ಥಾಭವತ್ವಾಶಿಷಾ ಈ ಕಾರ್ಯವನ್ನು ಶೀಘ್ರ ಫಲಪ್ರದವನ್ನಾಗಿ ಮಾಡಲು ನಮಗೆ ಆಶೀರ್ವಾದವನ್ನು ನೀಡು ಭಾರತ್ ಮಾತಾ ಕಿ ಜಯ ಭಾರತ ಮಾತೆಗೆ ಜಯವಾಗಲಿ